ಒತ್ತಾಯವನ್ನು ಮಾಡ್ತೀನಿ ಅಧ್ಯಕ್ಷರೇ. ಅದ್ರ ಜೊತೆಯಲ್ಲಿ ಇವತ್ತು ಅನೇಕ ತಾರತಮ್ಯಗಳಿದೆ. ಇವತ್ತು ಜಿಲ್ಲಾ ಪಂಚಾಯತ್ ಲಿಂಕ್ ಡಾಕ್ಯುಮೆಂಟ್ಸ್ ಅಲ್ಲಿ ತಾರತಮ್ಯ ಆಗಿರ್ತಕ್ಕಂಥದ್ದು, ಜಿಲ್ಲಾ ಪಂಚಾಯತ್ ಅನುದಾನದಲ್ಲಿ ತಾರತಮ್ಯ ಆಗಿರ್ತಕ್ಕಂಥದ್ದು, ಇಡೀ ಜಿಲ್ಲೆಗೆ ಮತ್ತೆ ನಮ್ಮ ಕ್ಷೇತ್ರಕ್ಕೆ ತಾಲೂಕ್ ಪಂಚಾಯತಿ ಅನುದಾನದಲ್ಲಿ ತಾರತಮ್ಯ ಆಗಿರ್ತಕ್ಕಂಥದ್ದು, ಇವತ್ತು ಜೆ ಜೆ ಎಂ ಅಂತಕ್ಕಂಥದ್ದು ಕಳಪೆಯಲ್ಲಿ ಕೂಡಿರ್ತಕ್ಕಂಥದ್ದು. ಬೇಲೂರು ವಿಧಾನಸಭಾ ಕ್ಷೇತ್ರ ಅರಸೀಕೆರೆ ತಾಲೂಕು ಜಾವಗಲ್ ಹೋಬಳಿನಲ್ಲಿ ಸದನದಲ್ಲಿ ಮೊನ್ನೆ ಬೆಳಗಾಂ ಸದನದಲ್ಲಿ ಮಾನ್ಯ ಸಚಿವರು ಮಾತನ್ನ ಕೊಟ್ಟಿದ್ರು. ಇದನ್ನ ಖಂಡಿತವಾಗ್ಲೂ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿಸಿ ಇದಕ್ಕೆ ಸಮಗ್ರವಾಗಿ ಏನೇನು ನ್ಯೂನ್ಯತೆಗಳಿದೆ ಅನ್ನೋ ಸರಿಪಡಿಸ್ತೀನಿ ಅಂತಕ್ಕಂಥದ್ದು ಇವತ್ತಿನವರೆಗೂ ಯಾವುದೇ ತರದ ಇದನ್ನ ತಗೊಂಡಿಲ್ಲ ಅಧ್ಯಕ್ಷರೇ. ಆದ್ರೆ ಸದನದಲ್ಲಿ ನಾವು ಪ್ರಶ್ನೆಯನ್ನ ಹಾಕಿದ್ರೆ ಅಧಿಕಾರಿಗಳು ಉತ್ತರ ಕೊಡ್ತಾರೆ, ಇದನ್ನ ಸಮರ್ಪಕವಾಗಿ ನಿರ್ವಹಣೆ ಮಾಡಿದೀನಿ ಅಂತಕ್ಕಂಥದ್ದನ್ನ ಕೊಡ್ತಾರೆ. ನಿಜವಾಗ್ಲೂ ಸಹ ಸದನಕ್ಕೆ ಗೌರವ ಬರಬೇಕು ಅಂದ್ರೆ ಅಧಿಕಾರಿಗಳು ಕೊಡ್ತಕ್ಕಂಥ ಉತ್ತರವನ್ನ ಮಾನ್ಯ ಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಅದು ಪರಿಶೀಲಿಸಿ ಅವ್ರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಬೇಕು ಅಂತಕ್ಕಂಥದ್ದನ್ನ ತಮ್ಮಲ್ಲಿ ಮನವಿಯನ್ನ ಮಾಡ್ತೀನಿ ಅಧ್ಯಕ್ಷರೇ. ಅಧ್ಯಕ್ಷರೇ, ಇವತ್ತು ಸನ್ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಸಚಿವರು ಬಜೆಟ್ ಅನ್ನ ಮಂಡನೆ ಮಾಡ್ತಾರೆ.
ಎರಡು ನಿಮಿಷ, ಎರಡು ನಿಮಿಷನಲ್ಲಿ ಎರಡು ನಿಮಿಷ ಮುಕ್ತಾಯ ಮಾಡ್ರಿ.
ಅಧ್ಯಕ್ಷರೇ ಅಧ್ಯಕ್ಷರೇ ದಯವಿಟ್ಟು ನಾನು ಸ್ಟಾರ್ಟ್ ಮಾಡಿ ಎರಡು ನಿಮಿಷ ಆಗಿದೆ ಅಧ್ಯಕ್ಷರೇ, ದಯವಿಟ್ಟು.
ಎರಡು ನಿಮಿಷ. ಇಲ್ಲ ಇಲ್ಲ, ಎರಡು ನಿಮಿಷ.
ಇವತ್ತು ಸನ್ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಸಚಿವರು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯಪಾಲರ ಭಾಷಣದ ಮೇಲೆ ಮಾತಾಡಬೇಕಾದಾಗ ಇಪ್ಪತ್ನಾಲ್ಕು, ಇಪ್ಪತ್ತೆರಡು, ಇಪ್ಪತ್ಮೂರು ಮತ್ತು ಇಪ್ಪತ್ಮೂರು, ಇಪ್ಪತ್ನಾಲ್ಕು ಇದರಲ್ಲಿ ಸನ್ಮಾನ್ಯ ನಮ್ಮ ಸರ್ಕಾರ ಬಿಜೆಪಿ ಸರ್ಕಾರ ಮತ್ತೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅವ್ರು ಕೊಟ್ಟಂತ ಬಡುವ ಬಳುವಳಿ ಅದರಿಂದ ಅನುದಾನವನ್ನು ಕೊಟ್ಟಿಲ್ಲ ಅಂತಕ್ಕಂಥದ್ದನ್ನ, ಅವ್ರು ಕೊಟ್ಟಿರ್ತಕ್ಕಂಥ ಬಳುವಳಿ ಅಂತಕ್ಕಂಥದ್ದನ್ನ ಏನ್ ಹೇಳಿದ್ರು, ಇದು ಸುಮಾರು ಒಂದು ಕೋಟಿ ನಲವತ್ತೆಂಟು ಲಕ್ಷ ರೂಪಾಯಿ ಅನುದಾನದ್ದು. ಇವತ್ತು ಸ್ಥಳ ಪರಿಶೀಲನೆ ಮಾಡಿದರೆ, ಪರಿಶಿಷ್ಟ ಜಾತಿಯ ಕಾಲೋನಿಗಳಲ್ಲಿ ಕೆಲಸವನ್ನ ಮಾಡಿದರೆ, ಇದನ್ನ ಒಂದು ವರದಿಯನ್ನು ಸಹ ತಾಣಿದ್ದಾರೆ. ಅರ್ಧಂಬರ್ಧ ಕೆಲಸ ಆಗಿರ್ತಕ್ಕಂಥದ್ದು. ಇದನ್ನ ಪ್ರಾರಂಭಕ್ಕೆ ಹತ್ತು ಹಲವಾರು ಬಾರಿ ಮಾನ್ಯ ಸಚಿವರನ್ನ ಭೇಟಿ ಮಾಡಿದ್ದೀನಿ. ಆದರೆ ಇವತ್ತಿನವರೆಗೂ ಯಾವುದೇ ತರದ ಕಾಯಕಲ್ಪ ಆಗಿಲ್ಲ. ಇದಕ್ಕೆ ದಯವಿಟ್ಟು ತಮ್ಮ ಮೂಲಕ ನಾನು ಮನವಿಯನ್ನ ಮಾಡ್ತೀನಿ. ವರದಿಯನ್ನ ತರಿಸ್ಕೊಂಡಿದ್ದೀರಾ, ಟೆಂಡರ್ ಆಗಿದೆ, ಇದಕ್ಕೆ ಯಾಕೆ ಇದು ಬಳಿವಳಿ ಯಾರ್ದು? ಗ್ರಾಮೀಣಾಭಿವೃದ್ಧಿ ಸಚಿವರದ? ದಯವಿಟ್ಟು ಇದನ್ನ ತಿಳಿಸ್ಬೇಕು ಅಂತಕ್ಕಂಥದ್ದು ನಾನು ಮನವಿಯನ್ನ ಮಾಡ್ತೀನಿ. ಇದಕ್ಕೆ ಅನುಮೋದನೆಯನ್ನ ಕೊಡಬೇಕು. ಅರ್ಧಂಬರ್ಧ ಆಗಿರ್ತಕ್ಕಂಥ ಕಾಮಗಾರಿಗಳನ್ನ ಪ್ರಾರಂಭಿಸಲಿಕ್ಕೆ ಅವಕಾಶವನ್ನ ಮಾಡಬೇಕು ಅಂತಕ್ಕಂಥದ್ದು ತಮ್ಮ ಮೂಲಕ ಮನವಿಯನ್ನ ಮಾಡ್ತೀನಿ ಅಧ್ಯಕ್ಷರೇ. ಅದ್ರ ಜೊತೆಯಲ್ಲಿ ಇವತ್ತು ಏನು ಸದರಿ ಅನು ಅನುದಾನದಲ್ಲಿ ಇರ್ತಕ್ಕಂಥ ಹಾಸನ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮವನ್ನ ಕೈಗೊಳ್ತೀನಿ ಅಂತಕ್ಕಂಥದ್ದನ್ನ ಸದನದಲ್ಲಿ ಹೇಳಿದ್ರು. ಆದರೆ ಸದನದಲ್ಲಿ ಹೇಳಿದ ಮಾತನ್ನ ಯಾವುದೂ ಸಹ ಇದಾಗಿಲ್ಲ. ನಾನು ತಮ್ಮ ಮೂಲಕ ಮನವಿಯನ್ನ ಮಾಡ್ತಕ್ಕಂಥದ್ದು, ಯಾರು ಭ್ರಷ್ಟ ಅಧಿಕಾರಿಗಳಿದ್ದಾರೆ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದಲ್ಲಿ ಅನುದಾನದಲ್ಲಿ ತಾರತಮ್ಯ ಮಾಡಿರ್ತಕ್ಕಂಥವ್ರನ್ನ ವಿರುದ್ಧ ಶಿಸ್ತು ಕ್ರಮವನ್ನ ಕೈಗೊಳ್ಳಬೇಕು ಅಂತಕ್ಕಂಥದ್ದನ್ನ ತಮ್ಮ ಮೂಲಕ ನಾನು ಮನವಿಯನ್ನ ಮಾಡ್ತೀನಿ. ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಏನು ಎಂ ಬಿ ಕೆ ಅಂತಕ್ಕಂಥ ಕರ್ತವ್ಯ ನಿರ್ವಹಿಸ್ತಕ್ಕಂಥವ್ರು ಕೇವಲ ಐದು ಸಾವಿರ ರೂಪಾಯಿಗಳಲ್ಲಿ ಹೆಣ್ಣು ಮಕ್ಕಳುಗಳು ಗಂಡು ಮಕ್ಕಳುಗಳು ನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೆ ತಮ್ಮ ಮೂಲಕ ಮನವಿಯನ್ನ ಮಾಡ್ತೀನಿ, ಹತ್ತು ಸಾವಿರ ರೂಪಾಯಿಯನ್ನ ಕೊಡಬೇಕು ಅಂತಕ್ಕಂಥದ್ದು ನಾನು ಮನವಿಯನ್ನ ಮಾಡ್ತೀನಿ ಅಧ್ಯಕ್ಷರೇ. ಎರಡು ಸಾವಿರದ ಹದಿನಾಲ್ಕರ ಹಿಂದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಹಿಂದೆ ಯಾವುದೇ ನಗರ ಯೋಜನಾ ಪ್ರಾಧಿಕಾರಗಳು ಇರಲಿಲ್ಲ.
ಈ ಸಂಬಂಧ ಎರಡ್ ಸಾವಿರದ ಹದಿನಾಲ್ಕರ ಹಿಂದಿನ ವರ್ಷಗಳಲ್ಲಿ ಗ್ರಾಮ ಪಂಚಾಯಿತಿನಲ್ಲಿ ಖಾತೆ ಇದ್ದು ಕಂದಾಯ ಕಟ್ಟಿಸಿಕೊಂಡಿರುವ ಆಸ್ತಿಗಳಿಗೆ ಈ ಸೊತ್ತು ಕೊಡಲು ಯಾವ ರೀತಿಯ ಸಡಲೀಕರಣ ಮಾಡಿದ್ದೀರಾ ಅಂತಕ್ಕಂಥದ್ದನ್ನ ಸರ್ಕಾರಕ್ಕೆ ನಾನು ಈ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಖಾತೆಗಳಿಗೆ ಕಂದಾಯ ಕಟ್ಟಿಸಿಕೊಂಡಿದ್ದು ಅವರಿಗೆ ಈ ಸೊತ್ತು ಮಾಡುವ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದನ್ನ ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತೀನಿ ಅಧ್ಯಕ್ಷ. ಅಧ್ಯಕ್ಷ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಂತಕ್ಕಂಥದ್ದು ಇವತ್ತು ಕನ್ನಡ ಅಂತಕ್ಕಂಥದ್ದಕ್ಕೆ ಬಹ ಇದು ಇವತ್ತು ಬೇಲೂರು ಅಂತಕ್ಕಂಥದ್ದು ಹೊಯ್ಸಳ ಹಾಡಿದ ನಾಡು, ಸುಮಾರು ಒಂಬೈನೂರು ಎಂಟು ವರ್ಷ ಮನ್ನೆಗೆ ಆಗಿರ್ತಕ್ಕಂಥದ್ದು. ಇವತ್ತು ಎಲ್ಲ ಹಂಪಿನಲ್ಲಿ ಮತ್ತೆ ಉತ್ಸವ, ಕೆಳದಿನ ಉತ್ಸವ, ಬನವಾಸಿನ ಉತ್ಸವ, ಕನಕಗಿರಿನ ಉತ್ಸವವನ್ನ ಮಾಡ್ತಾರೆ. ಆದರೆ ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಎರಡು ವರ್ಷದಿಂದ ಸತತವಾಗಿ ಕನ್ನಡ ಮತ್ತು ಸಂಸ್ಕೃತಿ ಸಚಿವರನ್ನ, ಮಾನ್ಯ ಮುಖ್ಯಮಂತ್ರಿಗಳನ್ನ ಹತ್ತು ಹಲವಾರು ಬಾರಿ ಮಂತ್ರಿ ನಾನು ಮನವಿಯನ್ನ ಮಾಡಿದ್ದೀನಿ. ಕೇವಲ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಹೊಯ್ಸಳೋತ್ಸವವನ್ನ ಮಾಡಿದ್ದು. ಈ ರಾಜ್ಯಕ್ಕೆ ಹೊಯ್ಸಳರ ಅವಶ್ಯಕತೆ ಇಲ್ವಾ?
Okay, thank you. Basanthappa.
ಹಿಂದೆ ಆಳಿದ್ದನ್ನ ಜ್ಞಾಪನಿಸ್ಕೋಬಾರ್ದ? ಎರಡ್ ಸಾವಿರದ ಹದಿನೈದು ಮತ್ತು ಹದಿನಾರರಲ್ಲಿ ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಪ್ರಥಮ ಬಾರಿ ಆಗಿದ್ರು, ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಆಗಿದೆ, ಆದರೆ ಇವತ್ತಿನವರೆಗೂ ಆಗಿಲ್ಲ. ಈ ಹೊಯ್ಸಳೋತ್ಸವವನ್ನ ಸರ್ಕಾರ ವಿಜೃಂಭಣೆಯಿಂದ ಮಾಡಬೇಕು ಅಂತಕ್ಕಂಥದ್ದನ್ನ ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇದ್ದೀನಿ ಅಧ್ಯಕ್ಷ. ಇವತ್ತು ಪ್ರವಾಸೋದ್ಯಮ ಬಜೆಟ್ ಬುಕ್ ಅಲ್ಲಿ ಪ್ರವಾಸೋದ್ಯಮಕ್ಕೆ ಒತ್ತನ್ನ ಕೊಡ್ತೀವಿ ಅಂತಕ್ಕಂಥ ಹೇಳಿದ್ರೆ ಯುನೆಸ್ಕೋಗೆ ಸೇರಿರ್ತಕ್ಕಂಥದ್ದು ಬೇಲೂರು, ಹಳೇಬೀಡು ಮತ್ತೆ ಸೋಮನಾಥಪುರ ಅಂತಕ್ಕಂಥದ್ದು ಯುನೆಸ್ಕೋಗೆ ಸೇರಿದೆ.
Okay, thank you. ಇಲ್ಲ, ಮುಕ್ತಾಯ ಮಾಡಿ, ಇನ್ ಮುಕ್ತಾಯ ಮಾಡಿ ಬಸಂತಪ್ಪ.
ಆದರೆ ಅನುದಾನವನ್ನ ಮೀಸಲಿಟ್ಟಿಲ್ಲ. ಅದನ್ನ ಅನುದಾನವನ್ನ ಮೀಸಲಿಟ್ಟಿ ಆ ಅಭಿವೃದ್ಧಿಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಪ್ರವಾಸೋದ್ಯಮಕ್ಕೆ ಒತ್ತನ್ನ ಕೊಡಬೇಕು. ಅಲ್ಲಿ ಬಂದು ಸಾವಿರಾರು ಜನ ಭಕ್ತಾದಿಗಳು ಬರ್ತಕ್ಕಂಥವ್ರಿಗೆ ಅವರಿಗೆ ವಸತಿ ವ್ಯವಸ್ಥೆಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ತಮ್ಮ ಮೂಲಕ ಮನವಿಯನ್ನ ಮಾಡ್ತೀನಿ ಅಧ್ಯಕ್ಷರೇ.
Shailendra next. Shailendra.
ನಮ್ಮ ಇಡೀ ಜಿಲ್ಲೆನಲ್ಲಿ ಇವತ್ತು ತತ್ತರಿಸಿ ಹೋಗಿರ್ತಕ್ಕಂಥ ಇಲಾಖೆ ಅದು ಅರಣ್ಯ ಇಲಾಖೆ. ಇವತ್ತು ನಮ್ಮಲ್ಲಿ ಸುಮಾರು ಕೇವಲ ಇಪ್ಪತ್ತು ನಾಲ್ಕು ದಿವಸದಲ್ಲಿ ಮೂರು ಆನೆ ತುಳಿತಕ್ಕೆ ಆಗಿರ್ತಕ್ಕಂಥದ್ದು. ಸುಶೀಲಮ್ಮ ಅಂತಕ್ಕಂಥ ಬೊಮ್ಮಡಿಹಳ್ಳಿ ಬೊಮ್ಮನಹಳ್ಳಿ ಗ್ರಾಮದ ಒಂದು ಮಹಿಳೆ, ಐವತ್ತು ಮೂರು ವರ್ಷದ ಆ ಮಹಿಳೆಗೆ ತಾಯಿ ಮಾತ್ರ ಇದ್ದಾರೆ, ಮಕ್ಕಳಿಲ್ಲ, ಒಂದು ಹೆಣ್ಣು ಇದೆ. ಆದರೆ ಆ ಮಹಿಳೆ ಇಡೀ ಕುಟುಂಬವನ್ನ ನಿರ್ವಹಣೆ ಮಾಡ್ತಾ ಇದ್ರು. ಇವತ್ತು ಆ ಮಹಿಳೆಯನ್ನ ಕಳ್ಕೊಂಡು ಆ ಒಂದು ಕುಟುಂಬ ಅನಾಥ ಸ್ಥಿತಿಗೆ ಹೋಗಿದೆ ಮಾನ್ಯ ಅಧ್ಯಕ್ಷರೇ. ಅದ್ರ ಜೊತೆಯಲ್ಲಿ ಮೂವತ್ತು ಎರಡು ವರ್ಷದ ಒಬ್ಬ ಅನಿಲ್ ಅರ್ಸ್ ಅಂತಕ್ಕಂಥ ಒಬ್ಬ ಗುಜ್ಜನಹಳ್ಳಿ ಅವನು ಅವನು ಸಹ ಅವ್ರ ತಾಯಿಯನ್ನ ಇರ್ತಕ್ಕಂಥದ್ದು ಇದಾಗಿದೆ.
Okay, thank you. Basanthappa ಇಲ್ಲ. ಶೈಲೇಂದ್ರ ಬೆಲ್ತಾಳ್, ಶೈಲೇಂದ್ರ ಬೆಲ್ತಾಳ್.
ಅದ್ರ ಜೊತೆಯಲ್ಲಿ ದೇವಮ್ಮ
ನಮಗೆ
ಬಸಂತಪ್ಪ ಓಕೆ.
ಅಂತಕ್ಕಂಥ ಕೇವಲ ಇಪ್ಪತ್ತು ನಾಲ್ಕು ದಿವಸಗಳಲ್ಲಾಗಿರ್ತಕ್ಕಂಥ ಘಟನೆಗಳು ಅಧ್ಯಕ್ಷರೇ.
ಬಜೆಟ್ ಮೇಲೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ
ಇದನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೀನಿ.
ಓ,
ಅದ್ರ ಜೊತೆಯಲ್ಲಿ ಇವತ್ತು ಇವತ್ತೇನು ಬಡ್ಜೆಟ್ ಅಲ್ಲಿ ನಾವು ಅರಣ್ಯ ಸಚಿವರನ್ನ ಮಾನ್ಯ ಮುಖ್ಯಮಂತ್ರಿಗಳನ್ನ ಮನವಿಯನ್ನ
ಅದಾದ ನಂತರ ಶೈಲೇಂದ್ರ ಬೆಲ್ತಾಳ್. ಏ ಪ್ರಾರಂಭ ಮಾಡಿ ನೀವು.
ಮಾನ್ಯ ಅಧ್ಯಕ್ಷರೇ,
ಮಾಡಿದ್ದು, ಆದ್ರೆ ಕೇವಲ ಏ ಅಣ್ಣ ಒಂದ್ ನಿಮಿಷ ಕುತ್ಕೊಳ್ಳೋಣ, ಏ ರಾಮಮೂರ್ತಿ ಕುತ್ಕೊಳ್ರಿ.
ಅಣ್ಣ ನಾನು
ಆ, ದ- ಅರಣ್ಯ ಸಚಿವರನ್ನ ಮನವಿಯನ್ನ ಮಾಡಿದ್ದು ಏನು, ಇವತ್ತು ಆನೆ ಧಾಮವನ್ನ ಮಾಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿದ್ರು.
ಪ್ಲೀಸ್ ಪ್ರಾರಂಭ ಮಾಡಿ ನೀವು. Thank you, thank you.
ಇವತ್ತು ಇಡೀ ಜ- ಜೀವನ ಜಿಗುಪ್ಸೆಯಲ್ಲಿ ಬದುಕ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ ಎದ್ರೆ ಆನೆಗಳು ಯಾವ ಕ್ಷಣದಲ್ಲಿ ಬರ್ತವೆ ಅಂತ ಗೊತ್ತಿಲ್ಲ, ಆ ಥರದಲ್ಲಿ ಇದ್ದಾರೆ. ಕೇವಲ ಇಪ್ಪತ್ನಾಲ್ಕು ಮೂರು ಸಾವಾಗಿರ್ತಕ್ಕಂಥದ್ದು. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಅರಣ್ಯ ಸಚಿವರಿಗೆ ನಾವು ಮನವಿಯನ್ನ ಮಾಡಿದ್ದು, ಒಂದು ಆನೆ ಧಾಮಕ್ಕೆ ಒಂದು ಸಾವಿರ ಕೋಟಿಯನ್ನ ಮೀಸಲಾಗಿಡಿ, ಒಂದು ಕಾರಿಡಾರ್ ಅನ್ನ ಮಾಡಿ, ಆನೆಗಳನ್ನ ಒಂದು ಕಡೆ ನೀವು ವಾಸಿಸಿದ್ರೆ ಅದನ್ನ ಪ್ರವಾಸೋದ್ಯಮ ತಾಣವಾಗಿ ಮಾಡ್ಬೋದು, ಅದರಿಂದ ಸರ್ಕಾರಕ್ಕೂ ಆದಾಯ ಬರುತ್ತೆ ಅಂತಕ್ಕಂಥ ಮನವಿಯನ್ನು ಮಾಡಿದ್ರೆ, ಆದ್ರೆ ಯಾವುದೇ ತರದ ಇದನ್ನ ಮಾಡಿಲ್ಲ.
Okay, thank you. ನಿಮಗೆ ಕೊಟ್ಟಂತ ನೋಡ್ರಿ, ಮತ್ತ ಹತ್ತು ನಿಮಿಷ ಎಕ್ಸ್ಟ್ರಾ ಕೊಟ್ಟಿದೀವಿ, ಹತ್ತು ನಿಮಿಷ ಎಕ್ಸ್ಟ್ರಾ ಕೊಟ್ಟಿದೀವಿ.
ಹಾಗಾಗಿ ಅರಣ್ಯ ಸಚಿವರನ್ನ ಅದರಲ್ಲಿ ಇಪ್ಪ ಇವತ್ತು ಅರುವತ್ತು ಎಪ್ಪತ್ತು ವರ್ಷದಿಂದ ಇವತ್ತು ಏನು ಐದಳ್ಳ ಕಾವಲು ಇರ್ಬೋದು, ಶಿವಪುರ ಕಾವಲು ಇರ್ಬೋದು, ನೀರ್ಲಿಗಿ ಕಾವಲು ಇರ್ಬೋದು, ಸೀಗೆಗುಡ್ಡ ಇರ್ಬೋದು, ಇಲ್ಲಿ ಎಪ್ಪತ್ತು ವರ್ಷಗಳಿಂದ ಆ, ರೈತರುಗಳು ಇಲ್ಲಿ ಇದು ಮಾಡ್ತಾ ಇದ್ದಾರೆ.
ಆಯ್ತಾ, ಟೈಮ್ ಆಯ್ತಲ್ಲ? ಓಕೆ
ಆದ್ರೆ ಇದನ್ನು ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸನ ಸರ್ಕಾರ ಮಾಡ್ತಾ ಇದೆ.
ಓಕೆ ಸುರೇಶ್,
ದಯವಿಟ್ಟು ರೈತರ ಹಿತಾಸಕ್ತಿಗೆ ಬರಬೇಕು ಅಂತಕ್ಕಂಥ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ. ಅದ್ರ ಜೊತೆಯಲ್ಲಿ ಗೃಹ ಇಲಾಖೆಯಿಂದ ಬೇಲೂರಿಗೆ ಒಂದು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಅನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಇದು ಮಾಡಿ ಒಂದೇ ಒಂದು ಮಾತು ಅಧ್ಯಕ್ಷ.
ಬಸಂತಪ್ಪ ಬೇಗ ಫಿನಿಶ್ ಮಾಡಿ. ಬಸಂತಪ್ಪ ಅವರೇ, ಸುರೇಶ್ ಅವರೇ, ಈಗ ರೈಲಿಗೆ ನಾನು ಬ್ರೇಕ್ ಹಾಕ್ಬೇಕಾಗ್ತದೆ ಈಗ.
ಆಯ್ತು ಅಧ್ಯಕ್ಷ, ಇನ್ನೇನಿಲ್ಲ ಅಧ್ಯಕ್ಷ.
ಇನ್ನು ಯಾವ್ದು ರೆಕಾರ್ಡ್ ಹೋಗಿಲ್ಲ, ಸ್ಟಾಪ್ ಮಾಡಿ.
ಸಾರಿಗೆ ಇಲಾಖೆ ಮಧ್ಯ ರಸ್ತೆ
Nothing will go on record. Basantappa ಹೇಳಿ,
ಮಾನ್ಯ ಅಧ್ಯಕ್ಷರೇ, ಇಪ್ಪತ್ತೈದು ಇಪ್ಪತ್ತಾರನೇ ಬಜೆಟ್ ಮೇಲೆ ಮಾತಾಡ್ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಬಜೆಟ್ ಮೇಲೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಮಾನ್ಯ ಅಧ್ಯಕ್ಷರೇ ಧನ್ಯವಾದ ಹೇಳ್ತಾ, ಇವನಾರವ ಇವನಾರವ
ಬಸಂತ ಮಾತಾಡಿ. ಅವ್ರು ದಲಾಯಿತ ಪೋಷಕ ಮಾಡಿದ್ರು.
ಇವ್ ಏ ಕೊಡ್ತಾರ ತಾಣ,
ನನಗೆ ಇದಾದ ತಕ್ಷಣ ನನಗೆ ಮಾಡಿ, ಜಸ್ಟ್ ರಿಮೈಂಡ್ ಮಿ, ನಾನು ನೋಡಿ ನೋಡ್ತೇನೆ.
ನಮ್ದೇನು ಕೊಡ್ತಾರ, ನಮ್ದೇನು ಬೇಕಾದಷ್ಟು.
ಮಾಡ್ತೀನಿ, ಒಂದ್ ನಿಮಿಷ ಇರಪ್ಪ.
ಬಸಂತಪ್ಪ ಸ್ಟಾರ್ಟ್ ಮಾಡಿ, ಟೈಮ್ ಆಯ್ತು.
ಅದ್ರ ಜೊತೆನಲ್ಲಿ ಸಣ್ಣ
ಇವನಾರವ
ಸುರೇಶ್ ಸರ್
ನೀರಾವರಿ
ಮಾನ್ಯ ಅಧ್ಯಕ್ಷರೇ,
ಕೂತ್ಕೊಳ್ಳ, ಇಪ್ಪತ್ತು ನಿಮಿಷ ಆಯ್ತು, ಏನ್ ಮಾತಾಡ್ತೀರಿ ನೀವು?
ಅಧ್ಯಕ್ಷ, ಎರಡೇ ನಿಮಿಷ ಎರಡೇ ನಿಮಿಷ ನಿಮ್ಗೆ ಅಭಿನಂದಿಸ್ತೀನಿ. ಸಣ್ಣ ನೀರಾವರಿನಲ್ಲಿ ಇವತ್ತೇನು ಅರೇಹಳ್ಳಿ ಭಾಗದ ಹೆಬ್ಬಾಳ ಏತ ನೀರ
ಇಲ್ಲ, ಯಾವ್ದು ರೆಕಾರ್ಡ್ ಹೋಗ್ತಾ ಇಲ್ಲ, ಯಾವ್ದು ರೆಕಾರ್ಡ್ ಹೋಗ್ತಾ ಇಲ್ಲ. ನಿಮ್ಗೆ ಟೈಮ್
ಮಾನ್ಯ
ಒಂದೇ ನಿಮಿಷ
ಮೀರಿದ್ದೀರಿ, ಜಾಸ್ತಿ ಹೋಗ್ತಾ
ಮುಖ್ಯಮಂತ್ರಿಗಳು
ಒಂದೇ ನಿಮಿಷ ಒಂದೇ ನಿಮಿಷ ಹೆಬ್ಬಾಳ ಏತ ನೂರ ಎಪ್ಪತ್ತು ಮೂರು ಕೋಟಿಗೆ ಅನುದಾನ ಆಗಿತ್ತು, ಅದನ್ನ ಮಂಜೂರು ಮಾಡಿಕೊಡ್ಬೇಕು.
ಇದ್ದೀರಿ. ಬಸ ಬಸಂತ ಮಾತಾಡ್ತಾವ, ಬಸಂತ ಮಾತಾಡಿ.
ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಇವನಾರವ ಇವನಾರವ ಎಂದೆನಿಸರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸರಯ್ಯ, ಕೂಡಲ ಸಂಗಮ ದೇವ
ಆಯ್ತು, ಕೊಡ್ತೇನೆ, ಬೇಗ ಬೇಗ ಮುಗಿಸ್ಬೇಕಲ್ಲ. ಅಲ್ಲಿ ನಿಂತ್ರ ಮತ್ತೆ ಕೂತ್ಕೊಳ್ಳಿಕ್ಕೆ ಯಾರಿಗೆ ಗೊತ್ತಾಗುದು?
ನಿಮ್ಮ ಮನೆಯ ಮಗನೆಂದೆನಿಸರಯ್ಯ.
ಯಾಕೆ ನಿಮ್ಗೆ ಹೀಗಾಗ್ತದೆ ಇಲ್ಲ?
ಈ ಬಸ್ ವಿಶ್ವಗುರು ಬಸವಣ್ಣನವರ ಮತ್ತು ಅಂಬೇಡ್ಕರ್ ಅವರ ಬುದ್ಧನವರ ತತ್ವಗಳ ಆಧಾರದ ಮೇಲೆ ಪರಿಪಾಲನೆ ಮೇಲೆ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರವರು ಶೂದ್ರರಾದ ರೈತಾಪಿ ಜನರು, ಕಾಯಕ ಜೀವಿಗಳು, ಮಹಿಳೆಯರು ಮತ್ತು ದಮನಿ ದಮನಿತರು ಹಾಗೂ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ಮನುಧರ್ಮ ಪುರುಷ ಪ್ರಧಾನವಾದಂಥ ಹಾಗೂ ವರ್ಣ ವ್ಯವಸ್ಥೆಯ ವರ್ಣ ವ್ಯವಸ್ಥೆಯಿಂದಾಗಿ ಪಡಬಾರದ ಕಷ್ಟವನ್ನು ಪಟ್ಟಿರ್ತಕ್ಕಂಥ ಪಟ್ಟಿರ್ತಕ್ಕಂಥ ಎನ್ನುವುದನ್ನು ಮನಗಂಡು ಎಲ್ಲ ಸಮುದಾಯದವರಿಗೆ ಸಮಬಾಳು ಸಮಪಾಲು ಎನ್ನುವ ತತ್ವದಲ್ಲಿ ಬಜೆಟ್ ಅನ್ನು ಮಂಡಿಸಿರ್ತಕ್ಕಂಥ ಈ ರಾಜ್ಯದ ಅತ್ಯುನ್ನತ ಅಚ್ಚುಮೆಚ್ಚಿನ ಮುಖ್ಯಮಂತ್ರಿಗಳು, ಹದಿನಾರು ಸಾರಿ ಬಜೆಟ್ ಅನ್ನು ಮಂಡಿಸಿ ಮಂಡನೆ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ,
ನೆಕ್ಸ್ಟ್ ಶೈಲೇಂದ್ರ ರೆಡಿ ಮಾಡಿ, ಎಲ್ಲರಿಗೂ ಕೊಡ್ತೇನೆ, ಫಾಸ್ಟ್ ಫಾಸ್ಟ್. ಕೂಲಿದ್ದೀರಿ ಒಳ್ಳೆಯದು ಬರಲ್ಲ. ಅಭಿನಂದನೆ ಸಲ್ಲಿಸಿ ಎರಡು ನಿಮಿಷ ಆಯ್ತಲ್ಲ ಮಾರ ನಿಮ್ದು.
ಇವತ್ತೆಲ್ಲ ಎಲ್ಲ ಸಮುದಾಯದವರಿಗೂ ಸಹ ಈ ಬಜೆಟ್ನಲ್ಲಿ ಸ ಸಮನಾಗಿ ಹಂಚಿರ್ತಕ್ಕಂಥದ್ದನ್ನು ನಾವು ಗಮನಿಸಿದ್ದೀವಿ. ಅದೇ ರೀತಿ ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳು
ರಂಗನಾಥ್ ಕೂತ್ಕೊಳ್ಳಿಲ್ಲ, ಏನ್ ರಂಗನಾಥ್?
ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಿಸಿದಂತೆ S C P T S ಪಿಗಾಗಿ ಕಾಯ್ದೆಯನ್ನು ತಂದು ಈ ರಾಜ್ಯದಲ್ಲಿ ಆ ಒಂದು ಸಮುದಾಯಕ್ಕೆ ಇವತ್ತು ನಲವತ್ತೆರಡು ಸಾವಿರದ ಹದಿನೆಂಟು ಕೋಟಿ ಅನುದಾನವನ್ನು ನೀಡಿದ್ದು ಎಲ್ಲರ ಪರ, ನಮ್ಮ ಸಮುದಾಯದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಓಕೆ
ಆದ್ರ ಮತ್ತು ಇವತ್ತು ನಾನು ನಮ್ಮ ವಿರೋಧ ಪಕ್ಷ ಆ ವಿರೋಧ ಪಕ್ಷದಲ್ಲಿ ನಾನು ಕಳಕಳಿ ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ಯಾವ ರೀತಿ ನಮ್ಮ ಕರ್ನಾಟಕದಲ್ಲಿ ಕೈ S C P T S P ಕಾಯ್ದೆಯನ್ನು ತಂದಿದ್ದಾರೋ ಆ ರೀತಿ ಕೇಂದ್ರದಲ್ಲಿ ತಾವು ಈ ಒಂದು ಸಮುದಾಯದ ಬಗ್ಗೆ ಕಾಳಜಿ ಇರ್ತಕ್ಕಂಥ ತಾವುಗಳು ಈ ಒಂದು ಕಾಯ್ದೆಯನ್ನು ಕೇಂದ್ರ ಸ್ಥಳಕ್ಕೆ ತಂದ್ರೆ ಇಡೀ ದೇಶದಲ್ಲಿ ಇರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನಕ್ಕೆ ಒಂದು ನ್ಯಾಯವನ್ನು ಕೊಟ್ಟಂಗಾಗುತ್ತೆ. ಅದ್ರ ಕಡೆಗೆ ನಮ್ಮ ಬಿಜೆಪಿ ಸರ್ಕಾರದ ಎಲ್ಲ ಮುಖಂಡರುಗಳು ಅದಕ್ಕೆ ಗಮನ ಹರಿಸ್ಬೇಕು ಅಂತಕ್ಕಂಥದ್ದನ್ನ ನಾನು ಮನವಿಯನ್ನ ಮಾಡ್ತಾ, ಅದ್ರ ಜೊತೆಗೆ ಇವತ್ತು ನಮ್ಮ ಸರ್ಕಾರ ಈ ಕಾಯ್ದೆ ತಂದ ಮೇಲೆ ಇಡೀ ನಮ್ಮ ಯುವಕರಿಗೆ ಗುತ್ತಿಗೆ ಆಧಾರ ಗುತ್ತಿಗೆ ಆಧಾರದಲ್ಲಿ ಎರಡು ಕೋಟಿಯನ್ನ ಇವತ್ತು ಅವ್ರಿಗೆ ಮೀಸಲ ಮೀಸಲ ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥದ್ದು.
ಅಶ್ವಥ್ ನಾರಾಯಣ್, ಸುನೀಲ್ ಕುಮಾರ್ ಏನ ಅಂದ್ರೆ ನೋಡಿ.
ಅದ್ರ ಜೊತೆಗೆ ಮತ್ತೊಂದು ಕ್ರಾಂತಿಕಾರಿಯಾಗಿರ್ತಕ್ಕಂಥಂದ್ರೆ ಒ ಬಿ ಸಿ ಮತ್ತೆ ಮತ್ತು ಅಲ್ಪಸಂಖ್ಯಾತರು ಸಹ ಈ ಒಂದು ಕಾಯ್ದೆಯಲ್ಲಿ ಎರಡು ಕೋಟಿ ಕಾಮಗಾರಿಯಲ್ಲಿ ಅವರಿಗೆ ಒಂದು ಕಾಯ್ದೆಯನ್ನು ಮಾಡಿರ್ತಕ್ಕಂಥ ಇವೆಲ್ಲವನ್ನು ಸಹ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು ಅವ್ರ ಮೇಲೆ ಬರ್ತಕ್ಕಂಥದ್ದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಹಿಂದೆ ನಮ್ಮ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಎರಡ್ ಸಾವಿರದ ಹದಿಮೂರು ಹದಿನೆಂಟರಲ್ಲಿ ಇಡೀ ರಾಜ್ಯದಲ್ಲಿ ಪೌರ ಕಾರ್ಮಿಕರು ಹೊರ ಗುತ್ತಿಗೆಯಲ್ಲಿದ್ದರು. ಅವರನ್ನ ಕಾಯಂಗೊಳಿಸ್ತಕ್ಕಂಥ ಒಂದು ಕೆಲಸವನ್ನು ಯಾರಾದರೂ ಮಾಡಿದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಇವತ್ತು ಅವರೆಲ್ಲರೂ ನೆಮ್ಮದಿಯಿಂದ ಜೀವನ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಸಿದ್ದರಾಮಯ್ಯ ಸರ್ ಮಾಡಿ ಪೌರ ಕಾರ್ಮಿಕರಿಗೆ ನ್ಯಾಯವನ್ನು ಕೊಟ್ಟಿರ್ತಕ್ಕಂಥದ್ದು. ಈಗ ಇನ್ನೊಂದು ನಮಗೆ ನೋವು ಇರೋದಂದ್ರೆ ಹೊರಗುತ್ತಿಗೆಯಲ್ಲಿ ಇರ್ತಕ್ಕಂಥ ಅಗಲು ಅಗಲು ಧೋರಣೆ ನಡೀತಾ ಇದೆ ಹೊರಗುತ್ತಿಗೆಯಲ್ಲಿ ಏಜೆನ್ಸಿ ಮುಖಾಂತರ. ಅದನ್ನು ತೆಗೆದಾಕಿ ಅವರ ನೇರವಾಗಿ ನೇಮಕಾತಿ ಮಾಡಿ ಇಡೀ ಎಲ್ಲ ಸಮುದಾಯದ ಏನೋ ಕೆಳವರ್ಗದಲ್ಲಿ ಡಿ ಗ್ರೂಪ್ ನೌಕರಿ ಇರ್ತಕ್ಕಂಥವ್ರಿಗೆ ನ್ಯಾಯ ಸಿಗ್ಬೇಕಂದ್ರೆ ಅವ್ರಿಗೆ ನೇರವಾಗಿ ನೇಮಕಾತಿ ಮಾಡಿಕೊಂಡು ಅವರು ಸರ್ಕಾರದ ಸಂಬಳ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ರೆ ಅದು ಒಳ್ಳೇದಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅದೇ ರೀತಿಯಾಗಿ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಇವತ್ತು ಅನೇಕ ತ್ವರಿತವಾಗಿ ನ್ಯಾಯಾಲಯದಲ್ಲಿ ಅವು ಏನೋ ಪರಿಹಾರ ಕಾಣ್ತಾ ಇರಲಿಲ್ಲ.
ಓಕೆ
ಇವನ್ನ ಮನಗಂಡು ನಮ್ಮ ಮುಖ್ಯಮಂತ್ರಿಗಳು ವಿಶೇಷವಾಗಿ ಇವತ್ತು ಒಂದು ಮೂವತ್ತ್ಮೂರು ವಿಶೇಷ ಪೊಲೀಸ್ ಠಾಣೆಗಳ ಪ್ರಾರಂಭಿಸಿದ್ದಕ್ಕೆ ಅವರಿಗೆ ನಾವು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ಅದ್ರ ಜೊತೆಗೆ ನಮ್ಮ ಅಧಿಕಾರಿ ವರ್ಗ ಒಂದು ಏನು ಹಿಂಬಡ್ತಿ ಪಡಿತಕ್ಕಂಥ ವ್ಯವಸ್ಥೆ ಬಂದಿತ್ತಲ್ಲ ಸುಪ್ರೀಂ ಕೋರ್ಟ್ ಆದೇಶದಿಂದ, ಒಂದು ವಿಶೇಷ ಒಂದು ತಂಡವನ್ನು ರಚನೆ ಮಾಡಿ ಅವರಿಗೆ ಯಾವುದೇ ರೀತಿ ತೊಂದರೆ ಆಗದಂಗೆ ಅಧಿಕಾರಿಗಳ ನಮ್ಮ ಎಸ್ ಸಿ ಎಸ್ ಟಿ ಅಧಿಕಾರಿಗಳನ್ನ ಹಿತವನ್ನು ಕಾಪಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಅದನ್ನು ಅಭಿನಂದನೆ ಸಲ್ಲಿಸ್ತಾ, ಹಾಗೂ ನಮ್ಮ ನಿಗಮಗಳಲ್ಲಿ ಎಸ್ ಸಿ ಎಸ್ ಟಿ ನಿಗಮಗಳಲ್ಲಿ ಇವತ್ತು ಅನೇಕ ಸವಲತ್ತುಗಳನ್ನು ಕೊಡ್ತಾ ಇದ್ದಾರೆ. ಅದನ್ನ ಅನುದಾನವನ್ನು ಜಾಸ್ತಿ ಮಾಡ್ತಕ್ಕಂಥದ್ ಕಡೆಗೆ ಗಮನ ಹರಿಸ್ಬೇಕಂತ ಸರ್ಕಾರಕ್ಕೆ ನಾವು ಅಧ್ಯಕ್ಷರ ಮುಖಾಂತರ ಮನವಿ ಮಾಡ್ತಾ, ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಯೋಜನೆ ಯಾವುದಂದ್ರೆ ಭೂ ಒಡೆತನ ಯೋಜನೆಯನ್ನ ಇವತ್ತೇನಾದ್ರೂ ಅವರು ಆರ್ಥಿಕವಾಗಿ ಮೇಲೆ ಬರಬೇಕು, ಸ್ವಾವಲಂಬಿಗಳಾಗಬೇಕಂದ್ರೆ ಭೂ ಒಡೆತ ಭೂ ಒಡೆತನ ಯೋಜನೆಗೆ ಇವತ್ತು ಅದಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ಇವತ್ತು ಒಬ್ಬೊಬ್ಬ ಎಮ್ ಎಲ್ ಎಗೆ ಒಂದೇ ಕ್ಷೇತ್ರಕ್ಕೆ ಒಂದೇ ಭೂ ಒಡೆತನ ಯೋಜನೆಯಲ್ಲಿ ಬರ್ತಾ ಇರೋದನ್ನ ನೋಡಿದ್ರೆ ಬಹಳ ನಮಗೆ ನೋವಾಗುತ್ತೆ. ಅದರಿಂದ ಹೆಚ್ಚಿನ ಭೂ ಒಡೆತನಕ್ಕೆ ಒತ್ತನ್ನು ಕೊಡಬೇಕು ಮತ್ತು ಬೋರ್ವೆಲ್ಗಳನ್ನ ಹೆಚ್ಚಾಗಿ ಕೊಡ್ತಕ್ಕಂಥದ್ರೆ ಇಡೀ ಆ ಸಮುದಾಯ ಆರ್ಥಿಕವಾಗಿ ಮೇಲೆ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮನವಿಯನ್ನು ಮಾಡ್ತಾ, ಅದ್ರ ಜೊತೆಗೆಯಲ್ಲಿ ನಮ್ಮ ಮಹಿಳೆಯರಿಗೆ ಹೈನುಗಾರಿಕೆಯಲ್ಲಿ ಹೆಚ್ಚಿನ ಒಂದು ಸಬ್ಸಿಡಿಯನ್ನ ಇವತ್ತೇನು ಫಿಫ್ಟಿ ಪರ್ಸೆಂಟ್ ಕೊಡ್ತಕ್ಕಂಥದ್ದು ಅದನ್ನ ಎಪ್ಪತ್ತೈದು ಪರ್ಸೆಂಟ್ಗೆ ಏರಿಸಿ ಆ ಮಹಿಳೆಯರಿಗೆ ಹೈನುಗಾರಿಕೆ.
ಬಾಲ್ಯದಲ್ಲಿ ಅಮ್ಮ ಪ್ರೀತಿಯಿಂದ ಮೂರ್ಖ ಅಂತಿದ್ಲು, ಮೂರ್ಖಾನಂದ್.